ಕಾರ್ತಿಕ ಮಾಸದ ಪ್ರಯುಕ್ತ ಶಿವನ ವಿಶೇಷ ಭಜನೆ. ಚಳ್ಳಕೆರೆ ನಗರದ ಶಿವನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರು ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡ್ತಾ ಯಜಮಾನಿ ಅಧ್ಯಾಯವನ್ನ ಓದಿ ರಾಧಿಯ ಮಗ ಬನುವಿನ ಕಥೆಯನ್ನ ಹೇಳಿದರು. ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ. ಕಾರ್ತಿಕ ಮಾಸದ ಪ್ರಯುಕ್ತ ಯತೀಶಂ ಸಿದ್ದಾಪುರ ಅವರಿಂದ ಶಿವನ ವಿಶೇಷ ಭಜನೆಗಳ ಕಾರ್ಯಕ್ರಮ ನಡೆದವು. ಕಾರ್ಯಕ್ರಮದಲ್ಲಿ Shanthamma, Kavitha Gurumurthy, Kavya Achar, Gowramma, S Uma, PS Manika Satyanarayan, Nagaratnamma, Kishan Achar, Brahmaramba, Geethalakshmi, Vijayalakshmi, Rashmi Ramesh, Shailaja, Krishnaveni, Sangeetha, Rashmi Vasantha, Sudhamani, Saraswati, Jayamma, Usha, Srinivas, Jayasheelamma ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಪರಿत्राणपरायणे सर्वस्यार्तिहरे देवी नारायणि नमोऽस्तु ते। हंसयुक्तविमानस्थे ब्रह्माणी रूपधारिणि कौशाम्बक्षरिके देवी नारायणि नमोऽस्तु ते। त्रिशूलचन्द्रायुधरे महावृषभवाहिनी माहेश्वरी स्वरूपेण नारायणि नमोऽस्तु ते। मयूरकुक्कुटवृते महाशक्तिधरे नगे कौमारी रूपसंस्थाने नारायणि नमोऽस्तु ते।
ಇಲ್ಲ, ಒಂದು ಟೈಮ್ ಅಂತಾರೆ ಗಂಡಂದ್ರಿಗೆ ಹೆಸರೇ ಕರೆದ್ರೆ ಅವ್ರ ಆಯುಷ್ಯ ಕಡಿಮೆ ಆಗುತ್ತೆ ಅಂತ ಹೇಳಿರೋದಷ್ಟೇ. ನಡೀತಾವೋ ಬಿಡ್ತಾವೋ ಗೊತ್ತಿಲ್ಲ ಅಂತಿರೋದು. ಈಗೆಲ್ಲ ಮತ್ತೆ ಹೆಸರಿನಿಂದ ಕರಿತಿರೋದೇ ಅದು ಬಂದಿರೋದು ಫ್ಯಾಷನ್. ಹಣ್ಣುಗಳೆಲ್ಲ ಕಳಿಸ್ಕೊಡ್ತಿದ್ರು. ಈ ಕಡೆ ಕಾಮಾರಪುರದಲ್ಲಿ ಜಯರಾಮ್ ಬಾಟಿನಲ್ಲಿ ಹಣ್ಣುಗಳು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಕಳಿಸ್ಕೊಡ್ತಾ ಇದ್ರು. ಅಲ್ಲಿ ಎಲ್ಲರೂ ಈಗಲೂ ವರದ ಮಾಮ, ಪ್ರಸನ್ನ ಮಾಮ, ಕಾಳಿ ಮಾಮ ಅಲ್ಲೆಲ್ಲರೂ ಕರಿತಿರೋದು ಅದೇ ಮಾಮ ಅಂತಾನೆ ಕರೀತಾರೆ. ಅಭಯ ಮಾಮ, ಕೊನೆ ತಮ್ಮ ಅಭಯ ಚರಣ ಇದ್ರಲ್ಲ ಅವರಲ್ಲಿ ಅಜಯ್. ಇದು ಶ್ರೀಮಾತೆರ ಆಶ್ರಮದ ಪಕ್ಕನೇ ಒಂದು ಇದು ಐತೆ ಸ್ಟೋರಿ ಅಂತದ್ದು, ಆಟದ ಸಾಮಾನು ಎಲ್ಲ, ಫೋಟೋಗಳು, ಆಟದ ಸಾಮಾನು ಎಲ್ಲ ಅಂಗಡಿ ಅದು. ಇದು ಯಾರ್ದು ಅಂಗಡಿ? ಕಾಳಿ ಮಾಮನ ಅಂಗಡಿ. ಆ ಅಂಗಡಿ ಹೆಸರು ಕಾಳಿ ಮಾಮನ ಅಂಗಡಿ. ನಾವು ಪ್ರಸನ್ನ ಮಾಮ, ವರದ ಮಾಮ ಎಲ್ಲಿಂದ ಅವರೆಲ್ಲಿದ್ದಾರೆ ಅಂತೇಳಿ, ಅವ್ರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅಂತೇಳಿ. ಎಲ್ಲ ಜನಗಳನ್ನು ಶ್ರೀಮಾತೆ ನಮ್ಮ ಅಂತಾನೆ ಕರೆದು, ಅಮ್ಮನ ತಮ್ಮಂದ್ರೆ ಮಾವುಗಳಾಗ್ಬೇಕಾ ನಮಗೆ, ಹಂಗಾಗಿ ಅವ್ರನ್ನೂ ಮಾಮ ಅಂತ. ಇವತ್ತಿನವರೆಗೆ ಅವ್ರ ವಂಶಿಕರು. ಇದು 4ನೇ ಜನ್ರೇಷನ್ ಅಂತ ಅವರದು. ಅವ್ರಂದ್ರು ಮತ್ತೆ ನಿಮಗೆ ಈ ಶ್ರೀಮಾತೆಯವರು
ದೇವಗಣಾರ್ಚಿತ ಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशकलिङ्गं तत्प्रणमामि सदा शिवलिङ्गं तत्प्रणमामि सदा शिवलिङ्गं। सुरगुरुसुरवरपूजितलिङ्गं सुरवनपुष्पसदार्चितलिङ्गं परात्परं परमात्मकलिङ्गं तत्प्रणमामि सदा शिवलिङ्गं तत्प्रणमामि सदा शिवलिङ्गं तत्प्रणमामि सदा शिवलिङ्गम्। पन्नगभूषण परमशिवा पन्नगभूषण परमशिवा पार्वती रमण सदा शिवा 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 पार्वती रमण शिवाय ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ನಮಃ ಶಿವಾಯ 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 ಶಿವಾಯ ನಮಃ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ನಮಃ ಶಿವಾಯ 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 ಶಿವಾಯ ನಮಃ ಓಂ ಶಿವಾಯ ಶಿವಾಯ ನಮಃ ಓಂ ನಮ ಶಿವಾಯ ಓಂ ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ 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 ಶಿವಾಯ ನಮಃ. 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 ಓಂ ನಮ ಶಿವಾಯ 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 ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಶಿವಾಯ ನಮಃ. ಓಂ ನಮ ಶಿವಾಯ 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 ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಓಂ ನಮ ಶಿವಾಯ ನಮ ಶಿವಾಯ ಓಂ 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 ನಮ ಶಿವಾಯ ಶಿವಾಯ ನಮಃ. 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 ಓಂ ನಮ ಶಿವಾಯ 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 ಶಿವಾಯ ನಮಃ. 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 ಓಂ ನಮ ಶಿವಾಯ ಶಿವಾಯ ನಮಃ.
ಓಂ ನಮಃ ಶಿವಾಯ
ಶಿವಾಯ ನಮಃ. ಓಂ ನಮ ಶಿವಾಯ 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 ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ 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 ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ನಮ ಶಿವಾಯ ಶಿವಾಯ ನಮಃ. ಓಂ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.